ಚಿನಿ, ಇವತ್ತು ನಮ್ಮ ಅಪ್ಪ ಅಪ್ಪ friend ಮನೆಗೆ ಹೋಗ್ತಾ ಇದ್ದೀವಿ. ಓಯ್, ಇದು ಹಣ್ಣು ಮತ್ತು ಸ್ವೀಟ್. ಹ್ಞೂ.
Turn left onto S H twenty-second.
Hello heroine ಅವರೇ, ಏನು ನೋಡ್ತಾ ಇದ್ದೀರಾ? ನಿನ್ನ ಅಪ್ಪಂಗೆ ಕಾಣಿಸೋದಿಲ್ಲ ಅಂತ ನೀನು ನಿಂತ್ಕೊಂಡು ನೋಡ್ತಾ ಇದ್ದೀಯಾ? ಹಾಂ, ಎಲ್ಲ ಹೇಳುದಾ ರೋಡ್ ಹೆಂಗಿದೆ ಅದು ಇದು ಅನ್ಕೊಂಡ? ನಿದ್ದೆ ಬರ್ತುಂಟ ನಿಂಗೆ? ಹಾಂ, ನಿದ್ದೆ ಬರ್ತ ಬಾ ಮಲ್ಗೆ ಬಾರೆ. ಇಲ್ಲ, ಚಿನ್ನಿ ಮನೆ ಬಂತು.
ಅದು ಹಿಡ್ಕ.
ಹ್ಞೂ.
परत परत एक फोटो.
नाही मावशी.
माऊनी आमची.
मग ओवाळी ना बाई.
बाई
सगळं असलं मग ओवाळा करता काल दिवशी लागी ती.
आणि आज ओवाळासाठीच गई अजून मग.
ಹ್ಞೂ ಹಾಕು.
ಅವ್ರದ್ದೆಲ್ಲ ಆದ್ಮೇಲೆ ಬಂತ ಕಂಡೆ.
ಹ್ಞೂ.
पाणी दे पाणी.
बर.
ಚಿನ್ಮಗ ಚಿನ್ನಿ ತಿನ್ನೆ ಮನಕ್ಕೆ ನಿನ್ನ ಫೇವ್ರೇಟು.
ಬೇಡ.
मित्र आलेला.
ನಾವು ಊಟ ಮಾಡ್ಕೊ ಬಂದಿದ್ದ ಅಂತ ಅನ್ಕೊಂಡ್ರಾ?
ಇಲ್ಲ ಇಲ್ಲ, ಅದು ಹೇಳಿದೆ ಊಟ ಗೀಟ.
ಹಾಂ.
ಅವ ಹೇಳ್ದೆ ಊಟ ಅಲ್ಲ ಅಂತ.
ಅಂದ.
ಮತ್ತು ನಾವು ಮೂರು ಗಂಟೆ ಬಂತು, ಎಲ್ಲ ಹನ್ನೆರಡು ಗಂಟೆ ಒಂಬತ್ತು.
ಅದೇ ಕೇಳಿದ್ದು, ಅದೇ ಹೇಳಿದ್ದ ನಾವು ಲೇಟಾಗಿ ಬಂದೆ. ಓ ಕಾಫಿ ಕುಡಿತಾ ಕೂತಿದ್ರು ನಾವು ಊಟ ಬರೋ ಟೈಮಿಗೆ ಅಂದ್ಕೊಂಡೆ.
ठीक आहे, पाठवतो लगेच.
भाजी घाबरते.
ಏಳು ಎಂಟು ಎಕರೆ ಕಬ್ಬಿನ ತೋಟ.
आणि
ಜೋಳ ಇಲ್ವಾ?
ಅದ್ರ ಮುಂದೆ ಜೋಳ.
ಹೌದಾ? ಇಲ್ಲಂತ ಬರೀ ಕಬ್ಬು ಮತ್ತು ಜೋಳ ಮಾತ್ರ ಬೆಳೆಯೋದಾ? ಮತ್ತೆಂತ ಬೆಳೆಯೋದಿಲ್ವಾ?
ಕಬ್ಬಿಗೆ ಅಂತ ಹೆಚ್ಚಿದಿಲ್ಲಲ್ಲ.
ಅಪ್ಪ, ಬೋರ್ವೆಲ್ಗೆ ಅಂತ ಇಲ್ಲ, ಬಾವಿನೇ.
थांब ना, जेवण कर.
ಏಳು ಎಕರೆಗೆ ಹೋಗ್ಬೇಕಲ್ಲ ಮಾರ್ರೆ. ಒಂದು ಅಲ್ಲೊಂದು ಉಂಟಲ್ಲ. ಹ್ಞೂ.
ಚಿನ್ನಿ, ಓ ಚಿನ್ನಿ, ಅವಳು ಅವ್ರದ್ದು ಅವರು ಮಂಚ್ ತಿಂತಾಯಿದ್ರು, ಅದು ಬೇಕಂತ. ಇದು ಬ್ಯಾಡವಾ ಹಂಗಾರೆ? ಚಿಮ್ಮಗ ನೋಡಬೇಡವೆ ಗಲೀಜು.
ಇಷ್ಟು ದೊಡ್ಡ ಕೊಟ್ಟಿರ್ ನಿಂಗೆ.
ನಿಂಗೆ ಇಷ್ಟು ದೊಡ್ಡ ಕೊಟ್ಟಿರ್, ನೀನು ಐದು ರೂಪಾಯಿದು ಕಣ್ಣು ಹಾಕ್ತೀಯಲ್ಲ ಮರತಿ. ನಿಂಗೆ ಎಷ್ಟರದ್ದು ಗೊತ್ತಾ? ಐವತ್ತು ರೂಪಾಯಿದು.
ಐವತ್ತು ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಅಲ್ಲ, ಸುಮ್ಮನೆ ಇರ್ತೀರ? ಐವತ್ತು ಇಪ್ಪತ್ತು ರೂಪಾಯಿ ಕಾಲ ಹೋಯ್ತು. ನೀವು ಅದಕ್ಕೆ ಹಸು ಆಗ್ತುಂಟು,
ನಿಂಗೆ ಹಸು ಆಗ್ತುಂಟಾ?
ಹಸು ಆಗ್ತುಂಟಾ? ಹೆಂಗೆ ಕೇಳೋದು ಮಾರ.
ಟೊಮೆಟೊ.
ಕರೆಕ್ಟ್.
ನೀರು ಕೊಡು, ಬಿಸಿನೀರು.
ಅವ್ರು ಚಹಾ ಕೊಡೋ ಟೈಮಿಗೆ ನಾವು ಬಂದ್ರೆ ಮತ್ತೆಂತ ಆಗುತ್ತೆ?
ಬಿಸಿನೀರು ಕುಡಿಸಿ, ಒಂದು ಲೋಟ ಕುಡಿಸಿ, ಚಿನ್ನ ನೀರು ಕುಡಿತೀಯಾ? ನೀರು ಕುಡಿತೀಯಾ? ಬಿಸಿನೀರು ಗಾಡಿ ಬಿದ್ದು.
ಚಿನ್ನಿ, ನಿಂಗೆ ಖುಷಿ ಆಯ್ತಾ? ಇಲ್ಲೇ ಆಟ ಆಡೋಕೆ ಮಾತ್ರ ಜನ ಇಲ್ಲ, ಜಾಗ ತುಂಬ ಉಂಟು. ಬೇಡ, ಕೊಡಬೇಡಿ, ಸಾಕು ಚಾಕ್ಲೇಟ್. ಚಿನ್ನಿ, ಚಾಕ್ಲೇಟ್ ತಿನ್ನಬಾರ್ದು, ಹುಳ ಆಗುತ್ತೆ, ಹೊಟ್ಟೆಲಿ ಹುಳ ಆಗುತ್ತೆ. ನಂಗೆ ಹೊಡೆಯೋದು ಮಾತ್ರ ಒಂದು ಚಂದ ಕಲ್ತಿದ್ಲ ಆಯಿತಾ? ನೋಡಿ, ಹಾಂ, ಇದಕ್ಕೇನು ಕಡಿಮೆ ಇಲ್ಲ. ಸಾಕು, ಬೇಡ ಬೇಡ, ಹ್ಞೂ ಹ್ಞೂ ಸಾಕು ಹೊಡಿ. ಅಪ್ಪ ತಿಂದ್ರಾ? ಹ್ಞೂ, ಬೇಡ, ಸಾಕು ಸಾಕು.
ಬಸ್.
ಹ್ಞೂ.
नाही, बस नंतर आम्ही. ಹ್ಞೂ नाही.
ಹ್ಞೂ. ಏ ಚಿನ್ನಿ.
ತಡಿ ಪೊಕಟ್.
ಪಾಪ ನಮ್ಮ ಚಿನ್ನಿ ನೋಡಿ, ಒಂದು ಮಾತಾಡಲಿಲ್ಲ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನೂರು ಸತಿ ಮಮ್ಮ ಅಂತಿದ್ದಿತ್ತು ಅಲ್ಲ ಬಂಗಾರೆ. ಈಗ ಮನ್ಸಲ್ಲಿ ಉಂಟು, ಬಾಯಿ ಬಿಟ್ಟು ಕೇಳಂಗಿಲ್ಲ, ಆ ಥರ ಪರಿಸ್ಥಿತಿ.
या.
ಹಸು ಆಗುತ್ತಾ ಬಂಗಾರಿ?
नाही.
ಹಾಂ.
ಹ್ಞೂ.
ಹ್ಞೂ.
ಹಾವು ಹಿಡಕ್ಕೆ ಹೋಗಿರಿ ಈಗ?
ಹಾಂ.
ಹಾವು ಹಿಡಕ್ಕೆ ಹೋದಂದು.
ಅಲ್ಲನಾ?
ಹ್ಞೂ.
ಆಗ್ಬೋದು. ಅಲ್ಲ ಮಾರ್ರೆ, ಹಾವು ನಾ ಕೇಳುದು ಚಟ್ನಿ ಆಗುದಿಲ್ವ ಅದ್ರೊಳಗಡೆ?
ಪ್ಲಾಸ್ಟಿಕ್ ಇದೆ, ರಬ್ಬರ್ ಗ್ರಿಪ್.
ಏ, ರಬ್ಬರ್ ಅಲ್ಲ ಮಾರ್ರೆ ಅದ.
ಅದ್ರ ಮೇಲ್ಗಡೆ ಇರೋದು ರಬ್ಬರ್.
ಆರು ಈಗ ನಾವು ಹಿಂಗೆ ಹಿಡಿಯೋಕೆ ಅವ್ರಿಗೆ ಕಚ್ಚುದಿಲ್ವಾ ಅಂತ ಕೇಳಿದ್ದು.
ಹಾವು ಹಿಡೋರು ಎಷ್ಟು ಜನ ಹಿಡೋದು ಹಿಡಿತಾರಲ್ಲ, ಅವರಿಗೆಲ್ಲ ಕಚ್ಚುತ್ತೆ.
ಅಲ್ಲ, ಅಭ್ಯಾಸ.
जुनी जी सांची होती ना, सांची होती अशी.
ಹ್ಞೂ ಹ್ಞೂ.
म्हणजे ती कोणती घेतली?
. ಹಾಂ,
घेतली नाही का?
ಅವಲಕ್ಕಿ ತಿಂತೀಯ?
ಅವಲಕ್ಕಿ ತಿನ್ನು.
ಹಾಂ, ಅವಲಕ್ಕಿ ಅವಲಕ್ಕಿ
ಹಾಂ,
जाते का?
ಮುಸುಂಬಿ ಗಾಡೀಲಿ ಇದ್ದಾರೆ.
इनोवा
ಹ್ಯಾಂಗೆ ಹೋಗೋದು
ಹ್ಞೂ,
इनोवा आहे
ಮಾರ್ರೆ?
ಹಂಗೆ ಗಾಡೀಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು
ती नाही ना?
ತಡಿ.
तो हा जादा देवरे मग
ಹ್ಞೂ,
ಅಡ್ಡಿಲ್ಲ.
ना.
ನಾ ಕೊಡೋದ ನಿಂಗೆ?
ನೀವಿಬ್ರು ಹೋಗಿ.
बाबू, माय फॅमिली एकदम कम्फर्टेबल आहे, एकदम फ्री वाटत म्हातारा.
बोल बोलून बोलताना दिसते म्हणजे फुल फ्री आहे बाबा असं.
हां. हम्म.
ठीक आहे.
आपण आता भाजी घ्यायला
गाडीचे
म्हणजे वहिनी, तू, मी सगळे.
ಎಂತೆಲ್ಲ ಮಾತಾಡ್ತಲೆ ಅವಳು? ಹೌದಾ?
ಪಾನಿ ಕುಡಿ.
ಹೊಟ್ಟೆಲಿ ಅಂತ ಇಲ್ದಿದ್ರು ಈ ಸೊಕ್ಕಿಗೇನು ಕಡಿಮೆ ಇಲ್ಲ. ಹ್ಞೂ, ಎಂತ ಯೋಚನೆ ಮಾಡ್ತಿದ್ರು.
ಅವರಿಗೆ ಸಿಕ್ಕಿ ಸಂಜೆ ಬರುತ್ತೆ ಅಮ್ಮ.
ಈಗ ಸೂರಜ್ ಎಲ್ಲ ಮನೆಗೆ ಬಂದಿದ್ನಾ? ಹಾಂ ಹಾಂ, ಹಂಗಾದ್ರೆ ಅದೇ ಅವನ ಮನೆಗೆ ಹೋಗತ್ತೋ ಅಂತ ಹೇಳಿ ಹೋಗುವ ಬನ್ನಿ. ಹ್ಞೂ, ನಾವು ಇವರು ಕಾಫಿ ಕುಡಿಯೋ ಟೈಮ್ ಆದರೂ ಎರಡು ಗಂಟೆಗೆ ಯಾರ್ರೀ ಕಾಫಿ ಕುಡಿತಾರೆ? ಸುಮ್ಮನೆ ಇರ್ತಾರ? ನಮ್ಮ ಕಡೆ ಆಗಿದೆ.
ಎರಡು ನಾವು ಬರುತ್ತೆ ಎಷ್ಟು? ಮೂರು ಗಂಟೆ.
ಸುಮ್ಮನಿರಿ.
ಮೂರು ಗಂಟೆ, ಎರಡು ಮುಕ್ಕಾಲು, ಮೂರು ಗಂಟೆ
ಇಲ್ಲಪ್ಪ, ನಾನು ಅಲ್ಲಿ ಟೈಮ್ ನೋಡಿದ್ನಲ್ಲ, ಎರಡು ಗಂಟೆ ಎರಡು ಕಾಲಾಗಿತ್ತು ಅಷ್ಟೇ. ಅಷ್ಟರವರೆಗೆ ಹೌದಾ?
ಅಲ್ಲಪ್ಪ, ಎರಡು ಕಾಲು ಚಾನ್ಸ್. ಎರಡು ಕಾಲು ನಮ್ಮದು ಆ ಮ್ಯಾಪಲ್ಲಿದ್ದ ಹೊತ್ತಿಗೆ ಎರಡು ಗಂಟೆ. ಅದರಲ್ಲಿ ನಾನು ನಿಂಗೆ ಹೇಳ, ಇಷ್ಟೊತ್ತಿಗೆ ಮನೆಗೆ ಇರ್ತಿತ್ತು ನನ್ನ ಗಾಡೀಲಿ ಅಲ್ಲೇ ಹೇಳಿದೆ ಎರಡು ಗಂಟೆಗೆ.
ಹ್ಞೂ ಹ್ಞೂ
ಆದಮೇಲೆ ಅಲ್ಲಿ ಬಂದು ಇಲ್ಲಿಂದ ಇಲ್ಲಿಂದ ಬಂದು ಉಲ್ಟಾ ಅದಲ್ಲ.
ಉಲ್ಟಾ ಹಾಕೊಂಡಿದ್ಯಲ್ಲ. ಹ್ಞೂ, ತೆಗ್ದೊಂದು ಕೊಡ್ತೇಗ. ಅಲ್ಲ, ಹಾಗೆ ಹೇಳಿ ಓಯ್. ಹಾಂ, ನಾವು ಒಂಚೂರು ಪರ್ಸ್ನಲ್ ಇದೆ ಅಂತ ಹೇಳಿ ಹಾಗೆ ಹೋಗಿ ಏನಾರು ತಿನ್ಕೊಂಬರೋ. ಇಡ್ಲಿ ತಿನ್ನು. ಇಡ್ಲಿ ಸಿಗುತ್ತಾ? ಇಲ್ಲ, ಚಪಾತಿ ಸಿಗುತ್ತೆ.
ಹ್ಞೂ,
ಇಲ್ಲಿ ಎಲ್ಲ ಖಾಲಿಯಾಗಿರುತ್ತೆ ಹೋಗೋಷ್ಟ್ರಲ್ಲಿ.
ಏನಾದ್ರು ಸಿಗ್ತದೆ.
ನಾಲ್ಕು ಕಾಲು ಹೊಟ್ಟೆಯಲ್ಲಿ ಹುಳ ಎಲ್ಲ ಡ್ಯಾನ್ಸ್ ಮಾಡ್ತಾ ಉಂಟು. ನಂಗೆ ತಲೆಗೆ ಏರ್ತು ಗ್ಯಾಸ್.
ನೀರು ಕುಡಿ, ಒಂದು ಗಪ್ ಘಟ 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 ನೀರು ಕುಡ್ಕ ಹೇಳ್ತೇವೆ ಒಂದು ಅದು.
ಹ್ಞೂ,
ಐರೋ ಬಾವು
ಹಾಂ, ನಾವು ಊಟ ಮಾಡಿಲ್ಲ ಅಂತ ಗೊತ್ತಾದ್ಮೇಲಾದರೂ ಅಯ್ಯೋ ಅನ್ಕೊಂಡು ಒಂಚೂರು ಏನಾರು.
ಮಾ ಅಲ್ಲ, ಅದೇ ಅಯ್ಯೋ ಅಂತ ಹೇಳ್ದ.
ಹಾಂ,
ನಾನು ಆಮೇಲೆ ಇಲ್ಲ ಮರೆಯ ನಂಗೆ ಇದಾಯ್ತು, ಇಲ್ಲ ಬೇಡ ಇರಲಿಲ್ಲ, ತೊಂದರೆ ಇಲ್ಲ, ಅದಕ್ಕೆ ಹಣ್ಣು ಕೊಟ್ಟಿರೋ ತಿನ್ನೋದಿಲ್ಲ ಹಾಗೆ ಹಿಂಗೆ ಹೇಳಿದ್ ಮತ್ತೆ ಮತ್ತೆ
ನಂಗೆ ಸಾಂಗ್ ಹಾಕು.
ವಾ, ನೀವು ತಿನ್ನೋದಿಲ್ಲ ಅಂದರೆ ಬಾಳೆಹಣ್ಣು ಇಟ್ಕೊಂಡು ತಿನ್ನು.
ಹಾಂ, ಮತ್ತೆ ಎಂತ ಹೇಳು.
ಅದು ಹೌದಯ್ಯ, ಸೀದಾ ಈಗ ಹೋಗುವ.
ಸಾಂಗ್ ಹಾಕು.
ಅದಕ್ಕಿಂತ ನನ್ನ ಗಾಡಿ ಸೈಡಿಗೆಲ್ಲ ಇದಾಗಿದೆ.
ಇಷ್ಟು ಸಣ್ಣ ಜಾಗದಲ್ಲಿ ಸ್ಕ್ರ್ಯಾಚ್ ಆಗದೆ ಮತ್ತೆಂತ ಆಗುತ್ತೆ? ಎಲ್ಲರದು ತೋಟ ಅಲ್ಲ, ಆ ತೋಟ ಅಲ್ಲ, ಗದ್ದೆ.
ಹ್ಞೂ
ಓ ಮೈ ಗಾಡ್.
ಸಾಂಗ್ ಹಾಕು.
ಹ್ಞೂ
ಹ್ಞೂ
ಸಾಂಗ್ ಹಾಕು.
ಹಾಕೋಣ ಹಾಕೋಣ ಶಾಂಗ್ ಹಾಕೋಣ.
ಇದೇನು ಇದು ಅಪ್ಪ?
ಹಾಂ, ಅದು ಒತ್ತಬಾರ್ದು, ಅದು ಗಾಡಿ
ಇದು
ಹ್ಞೂ ಗಾಡಿ ಒಂದಿದೆ, ಮನೆಯಲ್ಲೇ ಎಂತ ಅಂಥದ್ದೆಂತ ಇಲ್ಲ.
ಲೈಟ್ ಮಗ. ಮನೆ ಹಾಂ ಹಾಂ
ಏಳು ಎಕರೆ, ಎಂಟು ಎಕರೆ, ಹದಿನೈದು ಎಕರೆ ಜಾಗ ಜಮೀನು.
ಜಮೀನು
ಹಾಂ, ಅವ್ರದ್ದೊಂದಿತ್ತು.
ಇಂದು ಸಾಧಿಸದೆ.
ಹಾಗಾದ್ರೆ ಅವರೆಲ್ಲ ಮಾರ್ರೆ ತಿಂಡಿ ಎಲ್ಲ ಎಷ್ಟೊತ್ತಿಗೆ ತಿಂತಾರೆ? ಹಾಂ,
ಎಲ್ಲ ಬೆಳಿಗ್ಗೆ ಹೆಂಗಿಂದ ಎಂತಾರು ದೋಸೆ ಪಾಸೆ ಎಲ್ಲ ಮಾಡೋದಿಲ್ಲ ಅಲ್ಲ.
ಹೌದಾ? ಮತ್ತೆಂತ ತಿನ್ ಚಪಾತಿ ಮೂರೊತ್ತು ಚಪಾತಿ ತಿಂತ್ರಾ?
ಹ್ಞೂ
ಯಪ್ಪ ದೇವ್ರೇ.
ಚಪಾತಿ ಚಪಾತಿ.
ಅದಕ್ಕೆ ಹೇಳು ಸೌತ್ ಇಂಡಿಯನ್ ಫುಡ್ ಎಲ್ಲ ಒಂಥರ ಹಾಂ ಡಿಫ್ರೆಂಟ್ ಅಂತ.
ಹ್ಞೂ ಹ್ಞೂ
ಇವ್ರಿಗೆ ಚಪಾತಿ ಬಿಟ್ಟರೆ ಬೇರೆ ಇದೇ ಇಲ್ಲ.
ಹ್ಞೂ
Head northwest on Lohana, Vasol Road.
ಏನಾದರೂ ಅಂದರೆ
Continue on Lohana, Vasol Road for one kilometer.
ಸೈಡ್ಗೆ ಏನಾದ್ರು ಸ್ಪೆಷಲ್ ಸ್ಪೆಷಲ್ ಮಾಡ್ಕೋಬೋದು ಅಷ್ಟೇ ಬಿಟ್ಟರೆ ಮತ್ತೆಂಥ ಆಪ್ಷನ್ ಇಲ್ಲ ಅವರದ್ದು.
ಹ್ಞೂ
ಮೂರೊತ್ತು ಚಪಾತಿ ತಿನ್ಕೊಂಡಿರ್ಬೇಕು. ನಾವೀಗೆಲ್ಲರೂ ಹೋಗೋದು ಲೇಟ್ ಆಯ್ತಂದ್ರೆ ರಾತ್ರಿ ಊಟನೂ ಇಲ್ವೇನೋ.
ಸಾಂಗ್ ಹಾಕು. ಸಾಂಗ್ ಹಾಕು.
ತಡಿ,
ಸೇಫ್ಟಿಗೆ ಎಂಥದಾರು ಪಾರ್ಸಲ್ ತಗೊಂಡು ಹೋಗುವ,
ಸಾಂಗ್ ಹಾಕಪ್ಪ.
ಇಲ್ಲ ಇಲ್ಲ, ತಡಿ ಸಾಂಗ್ ತಡಿ ಒಂದು ನಿಮಿಷ.
ರೂಮಲ್ಲಾರು ತಿನ್ಬೋದು. ಅಯ್ಯೋ ದೇವ.
ಅವನಿಗೆ ಓನರ್ ಒಂಥರ ಸಿಟಿ.
ಒಂಥರ ಸಿಟಿ ಹಾಂ ಚೆನ್ನಾಗಿ ಕಾಣಿಸ್ತಿದ್ಯಾ ಚಿನ್ನಿ, ಸೂಪರಾಗಿ ಕಾಣಿಸ್ತಿದ್ಯಾ.
ಹ್ಞೂ ಬಾಯೆಲ್ಲ ಸರಿ ಮಾಡ್ಕೊಂಡಿದ್ದೆ, ಬಾಯಿ ಹಿಂಗೆಲ್ಲ ಮಾಡಲೇ ಇಲ್ಲ. ಹಾಂ,
ಅವಳಿಗೆ ಏನು ಹೇಳಿ. ಹಾಂ, ಎಲ್ಲೂ ಹೋಟ್ಲಿಲ್ವಾ ಹಂಗಾದ್ರೆ?
ಎಲ್ಲ ಮನೆಗೆ ಹೋಗಂತ.
ನನಗೆ ತಲೆ ಟೆನ್ಷನ್ ಆಗಿದೆ ಎಂತ ಗೊತ್ತಾ, ಅವರೆಲ್ಲರೂ ವಾಪಸ್ ನಮ್ಮ ಜೊತೆ
ಹ್ಞೂ ಈ ಕತ್ತೆ ಕಣ್ಣ ಸ್ಟ್ಯಾಚ್ಯೂ ಅಂದ್ಕೊಂಡೆ ಫಸ್ಟ್.
ಅಲ್ಲ, ಅವರು ನಮ್ಮ ಜೊತೆನೆ ಬಂದ್ರೆ ಎಂತ ಮಾಡೋದು?
ಹ್ಞೂ
ಹಾಂ, ಎನ್ ಇನ್ನೆಂತ ಅಂತ ಸುಳ್ಳು ಹೇಳೋಕೆ ಸಾಧ್ಯ ಅಂದ್ಕೊಂಡು ಯೋಚನೆ ಮಾಡ್ತಾ ಇದ್ದೆ.
ಅದಕ್ಕೆ ಅಲ್ಲಿಗೆ ಒಂದು ಮುಂಡ ಮುಚ್ಚಿಬಿಟ್ಟೆ.
ಹೌದು, ಬರಬೇಡಿ ದೇವರು, ನಾವೆಲ್ಲರೂ ಊಟಾರು ಮಾಡ್ಕೊಬರ್ತೀವಿ.
ಊಟ ತಿಂದಿಲ್ಲ.
ಊಟ ಮಾಡಲಿಲ್ಲ ಮಗ.
ಈಗ ನೆನಪಾಯ್ತಾ ನಿಂಗೆ?
ನಿಂದ Appa friend ಊಟ ಆಯ್ತಾ ಅಂತ ಕೇಳಲೇ ಇಲ್ಲ. ಎಂತ ಮಾಡುದು?
Your destination is on the left.
ಓ, ಇವ ಇಲ್ಲೇ ಇದ್ನಲ್ಲ ಸೂರಜ್.
ಅವ ಅವನು ಇನ್ನೊಬ್ಬ, ಅವನಿಗೆ ಹೇಳಿ ಆಯ್ತಾ?
ಹೋಗತ್ತೆ ಅಂತ.
ಹಾಂ, ನಂಗೆ ಗೊತ್ತಿಲ್ಲ.
ಸೂರಜ್ ಬಾಬಾ आलं पाच मिनटं.
ಅವ ಬತ್ತ ಮಾರ್ರೆ, ನಾವು ಊಟ ಮಾಡಲಿಲ್ಲ ಅಂತ ಹೇಳೋಂಗಿಲ್ಲ ಬಿಡೋಂಗಿಲ್ಲ, ರೀತಿ ಪ್ರಶ್ನೆ.
पाच मिनटं आलं. तुला कुठं जायचं आहे का आता?
कुठं जायचं तुम्हाला?
इथंच थोडी समोर येऊन. इथं ठेव ना मग, इथं ठेव ना.
हे एवढं ठेवून घ्या ना माझं.
ಅವನಿಗೆ ಶಾಕ್ ಆಗಿರುತ್ತ, ಎಲ್ಲಿ ಹೋಗ್ತಿದ್ರಿ ಅವರು? ಅವನಿಗೆ ಗೊತ್ತಿಲ್ಲ ನಮ್ಮ ಕಷ್ಟ ಏನಂತ.
ಅವನು ಏನಿಲ್ಲ.
ಆರು ಮಾರ್ರೆ, ಹನ್ನೆರಡು ಗಂಟೆಗೆ ಊಟ ಮಾಡ್ಕೊಂಡು ಅದು ಹೆಂಗಿರ್ತ್ರ ನಂಗೆ ಅದು ಫಸ್ಟ್ ಆಫ್ ಆಲ್ ಅವರು
ಅವನು ಏನಿಲ್ಲ. ಅವನು ಏನಿಲ್ಲ.
ಏನು ಹೇಳಿಲ್ಲ, ಇಲ್ಲೇ ಬರ್ತಾ.
ಕಾಫಿ ಕೊಟ್ಟಾವಾಗಲೇ ಡೌಟ್ ಆಯ್ತಾಯ್ತಾ, ನಾವು ಇದೆಂತಪ್ಪ, ಆದರೂ ಎರಡು ಗಂಟೆಗೆಲ್ಲ ಎಂತ ಕಾಫಿ ಕುಡಿತ್ರ ಮಾರ್ರೆ.
Life style area wise change.
ಹೌದಲ್ಲ ಮಾರ್ರೆ, ನಮ್ದು ಎರಡು ಗಂಟೆಗೆ ಊಟವೇ ಆಗಿರುವುದಿಲ್ಲ.
ಮೂರು ಗಂಟೆಗಾರು ಮುಕ್ಕಲೆ ಯಾರಿಗಾರು ಕೇಳು.
ಹೌದು, ಮೂರು ಗಂಟೆ ಆದ್ರೂ ಊಟ ಇಲ್ಲಪ್ಪ.
तर हॉटेल कुठे वगैरे आहे का? हॉटेल कुठे आहेत? हॉटेल हॉटेल
कोणाचं दुकान पाय?
हॉटेल वगैरे आहे का इथं? हॉटेल जेवण करायला हॉटेल वगैरे.
हॉटेल तुम्हाला कुठं, कोणत्या साईडला जायचं तुम्हाला आता?
आता असंच इथंच कुठे जवळ कुठे तर आहे का?
नाही नाही, तुम्हाला को सटाणा साईडला जायचं का देवळा साईडला जायचं?
देवळा साईड.
देवळा साईड.
मामा कुच्ची आहे, मामा कुच्ची.
ಅಲ್ಲ, ಇಷ್ಟು ದೂರ ಬಂದರೂ ಒಂದು ಹೋಟೆಲ್ ಸಿಕ್ಕಲಿಲ್ಲ ಅಲ್ಲ?
ಯಾರ್ದು ಉಂಟು ಅಪ್ಪದು ಉಂಟು.
ಒಂದು ಆರ್ಡರ್ ಮಾಡಿ ಅವಳಿಗೆ.
ಹ್ಞೂ, ವಡಾಪಾವ್ ಮಾಡಿಲ್ಲ.
ಅದು ಬನ್ನಿ.
ಇನ್ನೊಂದು
ವಡಾಪಾವ್ ತಿನ್ನುವುದಿಲ್ಲ, ಇದಾರು ತಿನ್ಸು.
ಕೊಟ್ಟೆ ಕೊಟ್ಟೆ ತಡಿ.
ನಂಗೆ ಬೇಕು.
ಖಾರ ಇದೆ. ಚಟ್ನಿ ಬೇಡ.
ಹಾಗೆ ತಿಂದೆ,
ಬೇಡ.
ಹ್ಞೂ,
ಜಾಮೂಲೆಗೂ ಸಾಕಾಗ್ತಿಲ್ಲ.
ಚಟ್ನಿ ಬಿಸಿ ಇದೆ ಪೂರ.
ಜಾಸ್ತಿ ತಿನ್ ಕುಡಿಬೇಡ, ಶೀತ ಆಗುತ್ತೆ. ಅಪ್ಪ ಕೊಡ. ಅವಳ ಅಪ್ಪ ಕೊಡೋಕೆ ರೆಡಿ ಇಲ್ಲ, ಯಾಕಂದ್ರೆ ಒಂದೇ ಬಾಯಿಗೆ ಗುಟಕ್ ಅಂದ್ಬಿಡ್ತಾರೆ ಅಲ್ಲ ಬಂಗಾರಿ.
ಹಾಂ, ನಂಗೆ ಐಸ್ ಕ್ರೀಮ್.
ಅದಕ್ಕೆ ಕೊ ಐಸ್ ಕ್ರೀಮ್ ತಿಂದು ಗುಳುಮ್ ಮಾಡಿಬಿಟ್ರಲ್ಲ, ಅದಕ್ಕೆ ನೀನು ಇದನ್ನು ಕೊಡ್ತಾ ಇಲ್ಲ ಅಲ್ಲ?
ಹಾಂ, ಬೇಕು.
ಹ್ಞೂ, ಅದೇ ಅಪ್ಪ ಕೊಡೋದಿಲ್ಲ ಅಲ್ಲ ಅದಕ್ಕೆ.
ಹಂಗೆ ಐಸ್ ಕ್ರೀಮ್ ಅಂತ ಅವಳ
ಹ್ಞೂ,
ನೀನು ಅಷ್ಟು ತಿಂದೆ.
ಐಸ್ ಕ್ರೀಮ್ ಅಷ್ಟು ತಿನ್ನು ಅಪ್ಪ,
ಈ ಕಡೆ
ಹ್ಞೂ.
ಜ್ವರ ಬರುತ್ತೆ ಆಮೇಲೆ ಹಬ್ಬ ಅಂತ.
ಜ್ವರ ಬರುತ್ತೆ. ಹ್ಞೂ, ಅಪ್ಪ ಇಲ್ಲ ಇಲ್ಲ, ಅಮ್ಮದ ಅಮ್ಮಗೆ, ನಿಮ್ಮಿಬ್ಬರದ್ದು ನನಗೆ ಗೊತ್ತಿಲ್ಲ.
ಒಂಚೂರು
ಹ್ಞೂ, ಅಪ್ಪ ಗುಳುಮ್ ಮಾಡೋದಿಲ್ಲ, ಒಂಚೂರು ಕೊಡ ಕೊಡು ಮಗ. ಸ್ಟ್ರಾ ಎಲ್ಲಿತ್ತು ತೋರ್ಸು, ತೋರ್ಸು, ಸ್ಟ್ರಾ ಎಲ್ಲಿದೆ? ಸ್ಟ್ರಾ ತೋರ್ಸೆ.
ಅದ.
ಚಿನ್ನು ಎಲ್ಲಿಟ್ಟೆ?
ಹ್ಞೂ.
ಅಪ್ಪಂಗೆ ನಿಕ್ಬಾರ್ದು ಅಂದ್ಕೊಂಡು ಅಲ್ಲಿರ್ತೀಯಾ? ಜೋರಿದ್ದೆ ಅಲ್ಲ ನೀನು. ಅಮ್ಮ ಕೊಡ್ತೀಯಾ?
ನೋ, ನಂಗೆ
ಹೌದಾ? ಹೌದಲ್ಲ ಮಾರ್ರೆ, ಸುಮಾರು ರೂಮ್ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
लाईट
ಹ್ಞೂ
शेगडी आणली, ती अजून आणली नाही.
तिथंच ठेवलं होतं ते.
हम्म.
हम्म.
ಬಾಲ್ಕನಿ, ಬಾಲ್ಕನಿನೇ ರೂಮ್ ಥರ ಇದೆ. ಹಾಂ.
पैसे आम्ही घरी येऊन एक लाख तीस हजार देऊन आलो.
हां
ಮಗ ಬೀಳ್ತೆ, ಬಾ ಮುಂದೆ ಬಾ.
देऊन आलो ना, आदल्या दिवशी म्हणे उद्या येतोय आम्हाला.
ಹಾಂ
ಹಾಂ, ನೋಡಿ, ಮಳೆನೂ ಬರ್ತಾ
ಹಾಂ
हे शेत आहे ना, जेवढा मकई आहे ना, हे
ಇದೆಲ್ಲ, ಚೆನ್ನಾಗಿದೆ.
ಹ್ಞೂ
बघ इथून साडेतीन तो डायरेक्ट
ಸರ್ವ
ಹಾಂ,
इथून मकई दिसतो ना पुरा.
ಸ್ವಲ್ಪ ಮಕ್ಕಷ್ಟು ಹಾಕ್ಲ.
हा
ಇದೆಲ್ಲ ಅವರದ್ದಾ?
ಹಾಂ, ಇದಷ್ಟು.
ಹಾಂ, ಯಾವುದೆಲ್ಲ ಎಲ್ಲಿವರೆಗೆ?
ಹಾಂ, ಇದಿಷ್ಟು ಮಕ್ಕದ ಅಲ್ಲಿಂದ ಅಲ್ಲಿ ಎಂಡ್ ತನಕ.
ಹಾಂ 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 ಮೆಕ್ಕೆಜೋಳ.
ಹ್ಞೂ
जेवढा दिसतो ना तेवढा सगळं आपलं हा इथून
ಇವ್ರದ್ದು ಮನೆ ಚೆನ್ನಾಗಿದೆ,
ಹ್ಞೂ ಹ್ಞೂ
सरळ आता मागून डायरेक्ट हा मग आहे ना, मग या
ಹೊಸದು ಅಲ್ಲ.
ಹಾಂ, तिथून
मागचं चालतं सरळ सरळ सरळ
ಮಗ ಮಗ ಹಾರ್ತೆ, ಬಾ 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 ಬಾ, ಮೇಲ್ ಬಾ ಮೇಲ್ ಬಾ.
हा कोण तुमचं?
आपलं याचा पोल्ट्री फार्म होता.
ಟ್ರಿಮ್ ಮಾಡ್ರೆ ಜಾತಿ ನಾಯಿ ಥರ ಅನ್ಸತ್ತಿಲ್ಲ ಅಂದ್ರೆ.
एकदा फुल ट्रिम मारायचं मग चांगलं मारायचं.
ते मारायचं ते घरात येईल, त्याच्यामुळे त्याचा प्लॅन चालू आहे तो
ಹಾಂ,
हम्म?
घरात येईल
ಚಿನ್ನಿ ನಾಯಿ ನೋಡಿದ್ಯಾ?
मध्ये
तो, पाय पाय करून टाकतो तो.
ಈಗಂತೂ ನೋಡುದಲ್ಲ ಮಾರ್ರೆ, ಮುಖ ಅಲ್ಲ. ಬೇರೆ ಏನು ಸ್ಟೋರೇಜು?
ಈರುಳ್ಳಿ ಈರುಳ್ಳಿ ಇದ್ದಂಗೆ ಉಂಟು.
ಈರುಳ್ಳಿ ಈರುಳ್ಳಿ ಎಲ್ಲ ಬೆಳೀತಾರಾ?
ಹ್ಞೂ,
ಓಹೋ ಹೋ ಹೋ.
ಅವ್ರದ್ದು ಈರುಳ್ಳಿ ಈಚೆ ಸ್ಟೋರೇಜ್ ಇತ್ತು ಕಂಡು, ಸ್ಟೋರ್ ಮಾಡಿದ್ದು ಕಾಣಲೇ ಇಲ್ಲ.
नको पंजा दूध, नको पंजा दूध,
ಎಂಟ್ರೆನ್ಸ್ ಕಾರ್ ಪಕ್ಕದಲ್ಲೇ ಶೆಡ್ ಇತ್ತಲ್ಲ.
ಹಾಂ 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 ಅದು
बस खाली,
ಹಾಂ,
ಇದು ಇವ್ರದ್ದು. ಹ್ಞೂ,
बस खाली, बस बस खाली, बस बस इकडं, चल चल, बस इकडं, जा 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 बस.
ಕಾರ್ ಓಡ್ಸೋಕೆ ಬರೋದಿಲ್ಲ ಅಲ್ಲ. ಓಯ್,
हा.
ಟ್ರಿಮ್ ಮಾಡ್ರೆ ಮಾತ್ರ ಚೆನ್ನಾಗಿ ಕಾಣಿಸಿದ್ದಿಲ್ಲ ಅಂದ್ರೆ ಒಂಥರ ಕಾಣಿಸ್.
ಟ್ರಿಮ್ ಮಾಡೋ ಒಳ್ಳೆ ಬರ್ಬೇಕು, ಚಂದ ಬರ್ಬೇಕು.
ಹ್ಞೂ, ಅಂದ್ರೆ ನೀರು ಮೇಂಟೈನ್ ಮಾಡ್ಬೇಕು.
ಯಾವುದೋ ಗಾಡೀಲಿ ಬಂದದಂತ ಈರುಳ್ಳಿ ಗಾಡಿ.
ಅದೇಯಾ. ಹೋಯ್, ಹಲೋ.
ಮನ ಹುಟ್ಟಿದೆ.
ಮನೆ ಎಲ್ಲುಂಟು? ಇದೇ ಮನೆ, ಅದೆಲ್ಲ ಆಚೆ ಎಲ್ಲ ಹೋಗ್ತಾ ಉಂಟು.